ಮೌನಿ ಅಮಾವಾಸ್ಯೆ ದಿನ ಮಾಡಬೇಕಾದ ಕೆಲಸಗಳು ಮತ್ತು ಮಾಡಬಾರದ ಕೆಲಸಗಳು. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಮೌನಿ ಅಮಾವಾಸ್ಯೆಯಂದು ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಆಗ ಮಾತ್ರ ನಾವು ಏನು ಮಾತನಾಡುತ್ತಿದ್ದೇವೆ ಎಂಬುದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಜೊತೆಗೆ ಜೈ ಶ್ರೀ ಕೃಷ್ಣ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಮೌನಿ ಅಮಾವಾಸ್ಯೆಯು ಅತ್ಯಂತ ಶಕ್ತಿಶಾಲಿಯಾಗಿದೆ ಮತ್ತು ಇಂದು ಮಾಡುವ ಕೆಲಸಗಳಲ್ಲಿ ಜಾಗರೂಕರಾಗಿರಬೇಕು. ಆಗ ಮಾತ್ರ ಲಕ್ಷ್ಮೀ ದೇವಿಯ ಕೃಪೆಯು ಸಾಧ್ಯವಾಗುತ್ತದೆ. ನೀವು ಜ್ಞಾನಕ್ಕೆ ವಿರುದ್ಧವಾಗಿ ವರ್ತಿಸಿದರೆ ನೀವು ಬಡತನವನ್ನು ಅನುಭವಿಸುತ್ತೀರಿ. ಪುಷ್ಯ ಮಾಸದ ಕೃಷ್ಣ ಪಕ್ಷ ಅಮಾವಾಸ್ಯೆ ತಿಥಿಯನ್ನು ಚೊಲ್ಲಂಗಿ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ವರ್ಷ ಮೌನಿ ಅಮಾವಾಸ್ಯೆ ಜನವರಿ 29 ಬುಧವಾರ ಬರುತ್ತದೆ. ವರ್ಷವಿಡೀ ಬರುವ ಅಮಾವಾಸ್ಯೆಗಳಲ್ಲಿ ಚೊಲ್ಲಂಗಿ ಅಮಾವಾಸ್ಯೆಗೆ ವಿಶೇಷ ಮಹತ್ವವಿದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಚೊಲ್ಲಂಗಿ ಅಮಾವಾಸ್ಯೆಯಂದು ತಮ್ಮ ಮಾತಿನಲ್ಲಿ ಬಹಳ ಜಾಗರೂಕರಾಗಿರಬೇಕು. ಇಂದು ನೀವು ನಿಮ್ಮ ಮಾತು ಮತ್ತು ಮನಸ್ಸಿನ ಮೇಲೆ ಹಿಡಿತ ಹೊಂದಿರಬೇಕು. ಮೌನಿ ಎಂದರೆ ಮೌನವಾಗಿರುವುದು, ಅಂದರೆ ಸ್ನಾನ ಮಾಡುವ ಮೊದಲು ಮಾತನಾಡದಿರುವುದು. ನಿಮ್ಮ ಕೈಗಳಿಂದ ಯಾರಿಗೂ ಹಾನಿ ಮಾಡಬೇಡಿ, ಜಗಳಗಳು ಮತ್ತು ಜಗಳಗಳನ್ನು ತಪ್ಪಿಸಿ. ಚೊಲ್ಲಂಗಿ ಅಮಾವಾಸ್ಯೆಯಂದು ಮೌನಾಚರಣೆಯು ಹೆಚ್ಚಿನ ಪುಣ್ಯವನ್ನು ತರುತ್ತದೆ. ಇಂದು ಅಪ್ಪಿತಪ್ಪಿಯೂ ಯಾರಿಗೂ ಮೋಸ ಮಾಡಬೇಡಿ. ಇಂದು ನಾವು ಸಾಧನೆ ಮತ್ತು ತಪಸ್ಸು ಮಾಡುವ ಮೂಲಕ ದೇವರ ಅನುಗ್ರಹವನ್ನು ಪಡೆಯಬೇಕು. ನೀವು ಇಂದು ಏನಾದರೂ ತಪ್ಪು ಮಾಡಿದರೆ, ನೀವು ಅನೇಕ ಪಾಪಗಳಲ್ಲಿ ತೊಡಗಿದ್ದರೆ ನರಕ ಅನುಭವಿಸಬೇಕಾಗುತ್ತದೆ. ಚೊಲ್ಲಂಗಿ ಅಮಾವಾಸ್ಯೆಯ ದಿನ ಬೇಗ ಏಳಬೇಕು, ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಏಳಬೇಕು ಮತ್ತು ಈ ಶುಭ ದಿನದಂದು ತಡವಾಗಿ ಏಳಬಾರದು. ಇಲ್ಲವಾದರೆ ತಡವಾಗಿ ಏಳುವುದು ಬಡತನದ ದೇವರನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಇಂತಹ ಅಭ್ಯಾಸಗಳನ್ನು ಹೊಂದಿರುವ ಜನರು ಬಹಳ ಬೇಗನೆ ನಕಾರಾತ್ಮಕ ಶಕ್ತಿಗಳಿಗೆ ಒಳಗಾಗುತ್ತಾರೆ. ಆದ್ದರಿಂದ ಮೌನಿ ಅಮಾವಾಸ್ಯೆಯ ದಿನ ಆದಷ್ಟು ಬೇಗ ಏಳಲು ಪ್ರಯತ್ನಿಸಬೇಕು. ಚೊಲ್ಲಂಗಿ ಅಮಾವಾಸ್ಯೆಯ ದಿನದಂದು ಸ್ನಾನ ಮಾಡುವುದು ಬಹಳ ಮುಖ್ಯ. ಈ ದಿನ ಸ್ನಾನ ಮಾಡಿದ ನಂತರ ಸೂರ್ಯ ಭಗವಂತನಿಗೆ ಅರ್ಘ್ಯವನ್ನು ಅರ್ಪಿಸಲು ಮರೆಯಬೇಡಿ. ಹಾಗೆಯೇ ಸ್ನಾನ ಮಾಡುವವರೆಗೆ ಏನೂ ಮಾತನಾಡದೆ ಮೌನವಾಗಿರಬೇಕು. ಚೊಲ್ಲಂಗಿ ಅಮಾವಾಸ್ಯೆಯ ದಿನದಂದು ತಂದೆ ತಾಯಿಯರಿಲ್ಲದ ಮತ್ತು ನೀರಿನೊಂದಿಗೆ ತರ್ಪಣವನ್ನು ಅರ್ಪಿಸದ ಪೋಷಕರು ಬಡತನವನ್ನು ಉಂಟುಮಾಡುತ್ತಾರೆ. ಹಾಗಾಗಿ ಶಾಸ್ತ್ರದ ಪ್ರಕಾರ ಹಿರಿಯರಿಗೆ ತರ್ಪಣಗಳನ್ನು ಸ್ನಾನ ಮಾಡಿದ ತಕ್ಷಣ ನೀರಿನಲ್ಲಿ ಬಿಡಬೇಕು. ಚೊಲ್ಲಂಗಿ ಅಮಾವಾಸ್ಯೆಯಂದು ಪೂರ್ವಜರು ಬಂದು ಪವಿತ್ರ ನದಿ ಸ್ನಾನ ಮಾಡುತ್ತಾರೆ ಎಂಬ ನಂಬಿಕೆಯಿದೆ. ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡಿ ದಾನ ಮಾಡಿದರೆ ಆಯುಷ್ಯ ವೃದ್ಧಿಯಾಗುತ್ತದೆ. ಇದರಿಂದ ಆರೋಗ್ಯದ ಲಾಭವೂ ಸಿಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ. ಜೀವನದಲ್ಲಿ ಸಮಸ್ಯೆಗಳು ಮತ್ತು ಅಡೆತಡೆಗಳು ದೂರವಾಗುತ್ತವೆ. ಚೊಲ್ಲಂಗಿ ಅಮಾವಾಸ್ಯೆಯ ದಿನ ಸ್ನಾನ ಮಾಡದಿದ್ದರೆ ಬಡತನವೂ ಬರುತ್ತದೆ. ಹಾಗಾಗಿ ಸ್ನಾನ ಮಾಡುವುದು ಉತ್ತಮ.
ಅಮಾವಾಸ್ಯೆಯ ದಿನ ತಲೆ ಸ್ನಾನ ಮಾಡಬಹುದು. ಚೊಲ್ಲಂಗಿ ಅಮಾವಾಸ್ಯೆಯಂದು ಮಧ್ಯಾಹ್ನ ಮಲಗುವುದು ಕೂಡ ಬಡತನಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಚೊಲ್ಲಂಗಿ ಅಮಾವಾಸ್ಯೆಯ ಮಧ್ಯಾಹ್ನ ಒಂದು ದಿನವೂ ಮಲಗದಿರುವುದು ಒಳ್ಳೆಯದು. ಚೊಲ್ಲಂಗಿ ಅಮಾವಾಸ್ಯೆಯಂದು ರಾತ್ರಿಯ ಊಟವನ್ನು ಬಡತನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ರಾತ್ರಿ ಊಟ ಮತ್ತು ತಿಂಡಿ ಮಾಡದಿರುವುದೇ ಉತ್ತಮ. ಅಮಾವಾಸ್ಯೆಯಂದು ತಲೆಗೆ ಎಣ್ಣೆ ಹಚ್ಚುವುದು ಒಳ್ಳೆಯದಲ್ಲ, ಅದು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಅಮಾವಾಸ್ಯೆಯ ದಿನ ಗಡ್ಡ ಕತ್ತರಿಸುವುದು, ಕೂದಲು ಕತ್ತರಿಸುವುದು, ಉಗುರು ಕತ್ತರಿಸುವುದು ಮಾಡಬಾರದು. ಹೀಗೆ ಮಾಡುವುದರಿಂದ ಬಡತನ ಬರುತ್ತದೆ. ಅಮಾವಾಸ್ಯೆಯ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸದಿರುವುದು ಕೂಡ ಅಶುಭ ಕಾರಣವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಒಳ್ಳೆಯದು. ಇಂದು ಪಿತೃದೇವತೆಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆಯಬೇಕು. ಪಿತೃಗಳಿಗೆ ತಲೆಬಾಗದಿದ್ದರೆ ಬಡತನ ಕಾಡುತ್ತದೆ. ಅಮಾವಾಸ್ಯೆಯಂದು ಸಂಜೆ ಮಕ್ಕಳನ್ನು ಹೊರಗೆ ಕರೆದುಕೊಂಡು ಹೋಗಬಾರದು. ಚೊಲ್ಲಂಗಿ ಅಮಾವಾಸ್ಯೆಯಂದು ಅಪ್ಪಿತಪ್ಪಿಯೂ ಈ ಕೆಲಸಗಳನ್ನು ಮಾಡಬೇಡಿ. ಮುಖ್ಯವಾಗಿ ಮಾಂಸಾಹಾರ ಸೇವನೆ ಮತ್ತು ಸುಳ್ಳು ಹೇಳುವುದನ್ನು ತಪ್ಪಿಸಬೇಕು. ನೀವು ವಿಜ್ಞಾನವನ್ನು ಅನುಸರಿಸಿದರೆ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಚೊಲ್ಲಂಗಿ ಅಮಾವಾಸ್ಯೆಯ ದಿನ ಹಿಟ್ಟಿನಲ್ಲಿ ಸಕ್ಕರೆ ಬೆರೆಸಿ ಇರುವೆಗಳಿಗೆ ತಿನ್ನಿಸಿ. ಹೀಗೆ ಮಾಡುವುದರಿಂದ ಪಿತೃಗಳ ಪಾಪಗಳು ನಿವಾರಣೆಯಾಗುವುದಲ್ಲದೆ ಅವರ ಆಶೀರ್ವಾದದಿಂದ ಇಷ್ಟಾರ್ಥಗಳು ನೆರವೇರುತ್ತವೆ. ಚೊಲ್ಲಂಗಿ ಅಮಾವಾಸ್ಯೆಯಂದು ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಆ ದಿನ ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಅರ್ಪಿಸಿ ಪಿತೃದೋಷವನ್ನು ನಿವಾರಿಸಿಕೊಳ್ಳಿ. ಇದಲ್ಲದೆ ತಾಮ್ರದ ಪಾತ್ರೆಯಲ್ಲಿ ನೀರಿನಲ್ಲಿ ಕಪ್ಪು ಉಪ್ಪು ಮತ್ತು ಕೆಂಪು ಹೂವುಗಳನ್ನು ಬೆರೆಸಿ ಮತ್ತು ಈ ನೀರನ್ನು ಸೂರ್ಯನಿಗೆ ಅರ್ಪಿಸಿ. ಅಮಾವಾಸ್ಯೆಯಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಎಳನೀರು ದಾನ ಮಾಡುವುದರಿಂದ ಪೂರ್ವಜರು ಸಂತೃಪ್ತರಾಗುತ್ತಾರೆ ಮತ್ತು ಪೂರ್ವಜರ ಪಾಪಗಳಿಂದ ಮುಕ್ತಿ ಸಿಗುತ್ತಾರೆ ಎಂಬ ನಂಬಿಕೆಯಿದೆ. ಚೊಲ್ಲಂಗಿ ಅಮಾವಾಸ್ಯೆಯಂದು ಬಡವರಿಗೆ ಕಪ್ಪು ಎಳ್ಳು, ಎಳ್ಳೆಣ್ಣೆ, ಹೊದಿಕೆ, ಆಮ್ಲ ಕಾಳುಗಳು ಮತ್ತು ಕಪ್ಪು ಬಟ್ಟೆಗಳನ್ನು ದಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. ಈ ದಿನ ರಾವಿ ಮರಕ್ಕೆ ಬಿಳಿ ಸಿಹಿಯನ್ನು ಅರ್ಪಿಸಿ ಮತ್ತು ಮರಕ್ಕೆ 108 ಬಾರಿ ಪ್ರದಕ್ಷಿಣೆ ಹಾಕಿ. ಹೀಗೆ ಮಾಡುವುದರಿಂದ ನಿಮ್ಮ ಪೂರ್ವಜರ ಆಶೀರ್ವಾದ ಸಿಗುತ್ತದೆ. ಚೊಲ್ಲಂಗಿ ಅಮಾವಾಸ್ಯೆಯ ದಿನದಂದು ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಬಿಳಿ ಬಟ್ಟೆಯ ಮೇಲೆ ಕಲ್ಲುಪ್ಪು ಇರಿಸಿ ಮತ್ತು ಹಿತ್ತಾಳೆ ಅಥವಾ ತಾಮ್ರದ ಮೇಲೆ ಪಿತೃಯಂತ್ರವನ್ನು ಸ್ಥಾಪಿಸಿ. ಅದರ ನಂತರ ಪೂರ್ವಜರನ್ನು ಸ್ಮರಿಸಿ ಬಲಭಾಗದಲ್ಲಿ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಿ. ನೀರು ತುಂಬಿದ ಉಕ್ಕಿನ ಪಾತ್ರೆಯನ್ನು ಮಧ್ಯದಲ್ಲಿ ಇರಿಸಿ. ಅದರ ಮೇಲೆ ಸ್ಟೀಲ್ ಪ್ಲೇಟ್ ಇಡಿ. ತಟ್ಟೆಯಲ್ಲಿ ಎಳ್ಳು ಹಾಕಿ ತಯಾರಿಸಿದ ಆಹಾರ. ನಂತರ ತುಳಸಿ ಎಲೆಗಳನ್ನು ಆಹಾರದ ಮೇಲೆ ಇರಿಸಿ ಮತ್ತು ಬಿಳಿ ಹೂವನ್ನು ಅರ್ಪಿಸಿ. ಈ ನೈವೇದ್ಯದ ಒಂದು ಭಾಗವನ್ನು ನಾಯಿ ಮತ್ತು ಹಸುವಿಗೆ ತಿನ್ನಿಸಿ ಮತ್ತು ಉಳಿದವುಗಳನ್ನು ರಾವಿ ಮರದ ಕೆಳಗೆ ಇರಿಸಿ. ಇದನ್ನು ಮಾಡುವಾಗ ಒಬ್ಬರು ಮೌನವಾಗಿರಬೇಕು. ಚೊಲ್ಲಂಗಿ ಅಮಾವಾಸ್ಯೆಯನ್ನು ಲಕ್ಷಾಂತರ ಜನ್ಮಗಳ ಪಾಪ ನಾಶಕ ಎಂದು ವಿವರಿಸಲಾಗಿದೆ. ಈ ಚೊಲ್ಲಂಗಿ ಅಮಾವಾಸ್ಯೆ ಬಹಳ ವಿಶೇಷ.
ಈ ಚೊಲ್ಲಂಗಿ ಅಮಾವಾಸ್ಯೆಯು ಶ್ರೀ ಮಹಾವಿಷ್ಣು ವೈದ್ಯ ನಾರಾಯಣನಾಗಿ ಕಾಣಿಸಿಕೊಂಡ ದಿನವೂ ಹೌದು. ಆದುದರಿಂದಲೇ ಇಂದು ನಾವು ಭಗವಾನ್ ವಿಷ್ಣುವನ್ನು ಎಷ್ಟು ಹೆಚ್ಚು ಪೂಜಿಸುತ್ತೇವೋ ಅಷ್ಟು ಉತ್ತಮ ಫಲಿತಾಂಶ ದೊರೆಯುತ್ತದೆ ಎಂದು ವಿಜ್ಞಾನ ಹೇಳುತ್ತದೆ. ಈ ಅಮಾವಾಸ್ಯೆಗೆ ರೋಗನಿವಾರಕ ಶಕ್ತಿ ಇದೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಕಲ್ಲು ಉಪ್ಪು ಬೆಲ್ಲವನ್ನು ನೀರಿನ ಪಾತ್ರೆಯಲ್ಲಿ ಹಾಕಿ ದೃಷ್ಟಿ ತೆಗೆಯಬೇಕು. ಹೀಗೆ ಮಾಡುವುದರಿಂದ ದೃಷ್ಟಿದೋಷದ ಪ್ರಭಾವ ಕಡಿಮೆಯಾಗುತ್ತದೆ ಮತ್ತು ಅಪಮೃತ್ಯು ದೋಷಗಳು ಕಡಿಮೆಯಾಗುತ್ತವೆ. ಇದನ್ನು ಮನೆಯವರೆಲ್ಲರೂ ಮಾಡಬಹುದು. ಅಥವಾ ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವವರು ಹೀಗೆ ಮಾಡಿದರೆ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಹಾಗೆಯೇ ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವವರು ಒಂದು ತಟ್ಟೆಯನ್ನು ತೆಗೆದುಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆಯನ್ನು ನುಣ್ಣಗೆ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ ತುಪ್ಪವನ್ನು ಸೇರಿಸಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿದ ನಂತರ ಮನೆಯಲ್ಲಿ ಎಲ್ಲರೂ ಪ್ರಸಾದವೆಂದು ತೆಗೆದುಕೊಂಡು ಹೋಗುವುದು ತುಂಬಾ ಒಳ್ಳೆಯದು. ಅಮಾವಾಸ್ಯೆಯ ದಿನದಂದು ಸಾಧ್ಯವಾದಷ್ಟು ನಿರ್ಗತಿಕರಿಗೆ ಸಹಾಯ ಮಾಡಿ. ಅಮಾವಾಸ್ಯೆಯ ತಿಥಿಯಂದು ನಿಮ್ಮ ಮನೆಗೆ ಭಿಕ್ಷುಕ ಬಂದರೆ ಬರಿಗೆಯಲ್ಲಿ ಅವನನ್ನು ತಿರುಗಿಸಬೇಡಿ. ಅಮಾವಾಸ್ಯೆಯ ದಿನದಂದು ಮಹಿಳೆಯರು, ವೃದ್ಧರು ಮತ್ತು ಬಡವರನ್ನು ಅವಮಾನಿಸಬಾರದು. ಈ ದಿನ ಯಾರೊಂದಿಗೂ ಜಗಳವಾಡಬೇಡಿ, ಅನಗತ್ಯ ಚರ್ಚೆಗಳನ್ನು ಮಾಡಬೇಡಿ ಮತ್ತು ಕೆಟ್ಟ ಉದ್ದೇಶಗಳನ್ನು ಮಾಡಬೇಡಿ. ಈ ದಿನ ಯಾರೊಂದಿಗೂ ಜಗಳವಾಡಬೇಡಿ, ಅನಾವಶ್ಯಕ ಚರ್ಚೆ ಮಾಡಬೇಡಿ, ಕೆಟ್ಟ ಉದ್ದೇಶಗಳನ್ನು ಮಾಡಬೇಡಿ, ಯಾರನ್ನೂ ನಿಂದಿಸಬೇಡಿ ಅಥವಾ ಅವಮಾನಿಸಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಜೈ ಶ್ರೀರಾಮ್ ಎಂದು ಸಣ್ಣದಾಗಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.